ಮಕ್ಕಳನ್ನ ದತ್ತು ಸ್ವೀಕಾರ ಮಾಡಿಕೊಳ್ಳುವವರ ಸಂಖ್ಯೆ ಹೆಚ್ಚಳ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಮಾಡಿಕೊಳ್ಳೋರ ಸಂಖ್ಯೆ ಕಡಿಮೆ ಆಗಿದೆ. ದತ್ತು ಸಂಪನ್ಮೂಲ ಪ್ರಾಧಿಕಾರದಿಂದ ಶಾಕಿಂಗ್ ನ್ಯೂಸ್ ಹೊರಗೆ ಬೀಳ್ತಾ ಇರೋದು. ಮಕ್ಕಳು ಮಾಡಿಕೊಳ್ಳೋದ್ರ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಹೆಚ್ಚು, ಮಕ್ಕಳನ್ನ ದತ್ತು ಸ್ವೀಕಾರ ಮಾಡಿಕೊಳ್ಳುವವರ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ. ಕಳೆದ 5 ವರ್ಷದಲ್ಲಿ ಬೆಂಗಳೂರಿನಲ್ಲಿ ದತ್ತು ಪಡೆದವರ ಸಂಖ್ಯೆ ಭಾರಿ ಏರಿಕೆ ಆಗಿದೆ. ರಾಜ್ಯಕ್ಕೆ ಹೋಲಿಸಿದ್ರೆ ಮಕ್ಕಳ ದತ್ತು ಸ್ವೀಕಾರ ಹೆಚ್ಚಾಗ್ತಾ ಇರೋದು ಬೆಂಗಳೂರಿನಲ್ಲಿ ಹೆಚ್ಚಳ ಆಗಿದೆ. ಕಳೆದ 5 ವರ್ಷದಲ್ಲಿ 72% ಹೆಚ್ಚಿದೆ ದತ್ತು ಸ್ವೀಕಾರ. ಬೆಂಗಳೂರಿನಲ್ಲಿ 72%, ರಾಜ್ಯದಲ್ಲಿ 20% ಏರಿಕೆ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ದತ್ತು ಪಡೆದ್ರ ಬಗ್ಗೆ ಇನ್ನು ಬೆಂಗಳೂರಿನಲ್ಲಿ 2020-21ರಲ್ಲಿ 256, ಬೆಂಗಳೂರಿನಲ್ಲಿ 37, ಹೀಗೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಇತ್ತೀಚೆಗೆ ಇದೊಂದು ನಿರ್ಧಾರ ಸ್ವಲ್ಪ ಬಹಳ ಪ್ರೌಢಿಮೆಯಾಗಿ ಪ್ರಬುದ್ಧವಾಗಿ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಕಾಣಿಸುತ್ತೆ. ತುಂಬ ಜನರು ಇತ್ತೀಚೆಗೆ ಇದೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇರೋದು, ಸೆಲೆಬ್ರಿಟಿಗಳನ್ನ ಕೂಡ ನೀವು ನೋಡ್ತಾ ಇರ್ಬೋದು. ಮಕ್ಕಳು ಬೇಡ ಅಂತ ನಿರ್ಧರಿಸಿದ್ದೀವಿ, ಮಕ್ಕಳು ಮಾಡ್ಕೊಳ್ಳೋದು ಬೇಡ ಅಂತ ಅನ್ಕೊಂಡಿದ್ದೀವಿ, ಅದ್ರ ಬದಲು ದತ್ತು ಸ್ವೀಕಾರವನ್ನು ಮಾಡ್ಕೊಳ್ಳೋಣ ಅಂತ. ಈ ಹಿಂದೆಯಿಂದಲೂ ದತ್ತು ಸ್ವೀಕಾರ ಅನ್ನೋದೊಂದು ಇದೆ, ಆದರೆ ಅದು ಈ ಪ್ರಮಾಣದಲ್ಲಿ ಯಾವಾಗ ಮಕ್ಕಳು ಆಗ್ತಾ ಇಲ್ಲ ಅಂತ ಅಂದಾಗ, ಮಕ್ಕಳೇ ಆಗಲ್ಲ ಅಂತ ಇದ್ದಾಗ, ಸೊ ವೈದ್ಯಕೀಯ ಸಮಸ್ಯೆಗಳಿಗೇನಾದರೂ ಇದ್ದಾಗ ಮಾತ್ರ ಮಕ್ಕಳನ್ನ ಸ್ವೀಕಾರ ಮಾಡ್ತಾ ಇದ್ರು. ಬಟ್ ಇವಾಗ ಗಂಡ ಹೆಂಡತಿ ಇಬ್ರು ಹೆಲ್ದಿ ಆಗಿದ್ರೂ ಕೂಡ ಆ ಮಕ್ಕಳನ್ನ ಪಡ್ಕೊಳ್ಬಹುದಾದ ಎಲ್ಲ ಥರದ ಅರ್ಹತೆ, ಅದು ಆರ್ಥಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಇದ್ರೂ ಪಡ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇಲ್ಲ, ಅದ್ರ ಬದಲು ದತ್ತು ಪಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್. ಗಣೇಶ, ಒಂದ್ ರೀತಿಯಲ್ಲಿ ಈ ಥರದ ವಿಚಾರಗಳನ್ನ ಕೇಳಿದಾಗ ಎಲ್ಲ ಬಹಳ ಪ್ರಬುದ್ಧವಾಗಿ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಇತ್ತೀಚೆಗೆ ಈ ಸಂಖ್ಯೆಯಲ್ಲಿ ಯಾವ ಪ್ರಮಾಣದಲ್ಲಿ ಏರಿಕೆ ಆಗ್ತಾ ಇದೆ, ಇದು ಸಮಾಜದ ಮೇಲೆ ಹೇಗೆ ಪರಿಣಾಮ ಬೀರ್ತಾ ಇದೆ?
ಪ್ರಮುಖವಾಗಿ ಈ ತರದ ಒಂದು ಆಲೋಚನೆ ದಂಪತಿಗಳು ಬರ್ತಾ ಇರುವಂತದ್ದು ಒಂದು ರೀತಿಯಲ್ಲಿ ಆಶ್ಚರ್ಯಕರನೂ ಹೌದು. ಮುಂದೆ ಕೆಟ್ಟ ಪರಿಣಾಮ ಅಥವಾ ಕೆಟ್ಟ ವಾತಾವರಣ ನಿರ್ಮಾಣಕ್ಕೆ ಇದೊಂದು ವೇದಿಕೆ ಕೂಡ ಆಗುವಂತಹ ಸಾಧ್ಯತೆಗಳು ಇರುವಂತದ್ದು. ಕಾರಣ ಇಷ್ಟೇ, ದೇಶದ ಭವಿಷ್ಯತೆಗೆ ಹಾಗೇನೆ ನಮ್ಮ ವಂಶವನ್ನ ವೃದ್ಧಿಗೋಸ್ಕರ ಅಥವಾ ದಂಪತಿಗಳ ವಂಶದ ವೃದ್ಧಿಗೋಸ್ಕರ ಮಕ್ಕಳನ್ನು ಮಾಡ್ಕೊಳ್ಳುವಂಥದ್ದು ಸರ್ವಸಾಮಾನ್ಯ. ಅದರಲ್ಲೂ ಬೇರೆ ಬೇರೆ ಧರ್ಮದಲ್ಲಿ ಬೇರೆ ಬೇರೆ ಆಚಾರ ವಿಚಾರಗಳಿದ್ರು ಕೂಡ ಬಹುತೇಕವಾಗಿ ಬಹುಸಂಖ್ಯಾತ್ಮಕವಾದಂತಹ ಹಿಂದೂ ಧರ್ಮಗಳಲ್ಲಿ ಈ ತರದ ಒಂದು ಪದ್ಧತಿ ಅಂತಂದ್ರೆ ನಮಗೆ ಅಥವಾ ಮಕ್ಕಳ ಬೇಡ ಅನ್ನುವಂಥದ್ದು ಅಥವಾ ಮಕ್ಕಳ ಬದಲಾಗಿ ದತ್ತುಗಳು ತೆಗೆದುಕೊಳ್ಳುವಂಥದ್ದು, ಆ ರೀತಿಯ ಒಂದು ಚಿಂತನೆ ದಂಪತಿಗಳಲ್ಲಿ ಈಗ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಮುಖ್ಯವಾಗಿ ಈಗ ಅಂತಂದ್ರೆ ಮಕ್ಕಳನ್ನ ದತ್ತು ಸ್ವೀಕಾರ ಮಾಡಿಕೊಳ್ಳುವವರ ಸಂಖ್ಯೆನೂ ಈ ಮುಖಾಂತರ ಹೆಚ್ಚಿಗೆ ಬರ್ತಾ ಇರೋದು. ಶೇಕಡ 72ರಷ್ಟು ರಾಜ್ಯ ಬೆಂಗಳೂರಿನಲ್ಲಿ ಶೇಕಡ 72ರಷ್ಟು ಸಂಖ್ಯೆ ಇದ್ರೆ ರಾಜ್ಯದಲ್ಲಿ 20ರಷ್ಟು ಹೆಚ್ಚಿಗೆ ಆಗಿರುವಂತದ್ದು. ಅಂದ್ರೆ ಅವರ ಸಂಪನ್ಮೂಲಗಳು, ಅವರ ಜೀವನ ಶೈಲಿ, ಆರೋಗ್ಯದ ಸಮಸ್ಯೆಗಳು ಒಂದಷ್ಟು ಕಾರಣಗಳಿದ್ರೆ, ಇನ್ನೊಂದು ಅವರ ಲೈಫ್ ಸ್ಟೈಲ್ಗಳು ಕೂಡ ಈಗ ಮಕ್ಕಳ ಸ್ವೀಕಾರಕ್ಕೆ ಅಥವಾ ಮಕ್ಕಳನ್ನು ಮಾಡಿಕೊಳ್ಳುವಂತದ್ರ ಬಗ್ಗೆ ನಿರಾಸಕ್ತಿ ಇರುವಂತದ್ದು. ಅದರ ಬದಲಾಗಿ ದತ್ತುಗಳನ್ನು ಪಡ್ಕೊಳ್ಳುವಂತ ಸಂಖ್ಯೆನೂ ಕೂಡ ಹೆಚ್ಚಾಗಿರುವಂತದ್ದು. ಈ ಸದ್ಯ ರಾಜ್ಯದಲ್ಲಿ 21 ಸರ್ಕಾರಿ ಹಾಗೂ 24 ಖಾಸಗಿ ದತ್ತು ಸ್ವೀಕಾರಗಳಿವೆ. ಕನಿಷ್ಠ 2 ವರ್ಷ ಅಂತಂದ್ರೆ ಮಕ್ಕಳನ್ನ ನಾವು ದತ್ತು ಸ್ವೀಕಾರ ಪಡ್ಕೊಳ್ಳಕ್ಕೆ ದಂಪತಿಗಳು ಕ್ಯೂದಲ್ಲಿದ್ದಾರೆ. 2 ವರ್ಷಗಳ ಕಾಲ ವೇಟ್ ಮಾಡೋದಂದ್ರೆ ಬಿಫೋರ್ 2 ವರ್ಷಕ್ಕೆ ಮುಂಚಿತನೇ ಬುಕಿಂಗ್ ಮಾಡ್ಕೊಂಡು ಈ ತರ ದತ್ತು ಮಗು ನಮ್ಗೆ ಅಡಾಪ್ಟ್ ಚೈಲ್ಡ್ ಅನ್ನ ನಾವು ಬುಕ್ ಮಾಡುವಂತದ್ದು, ತೆಗೆದುಕೊಳ್ಳುವಂತ ಪ್ರಕ್ರಿಯೆಗಳೀಗ ಆಗ್ತಾ ಇರುವಂತದ್ದು. ಇದು ಸಾರ್ವಜನಿಕವಾಗಿ ಸಾಕಷ್ಟು ಚರ್ಚೆ ಕೂಡ ಕಾರಣ ಆಗಿದೆ. ದೇವ್ರು ಕೊಟ್ಟರು ಕೂಡ ಇವರಿಗೆ ಏಕೆ ಬೇಡ ಅನ್ನುವಂಥದ್ದು, ಅಥವಾ ಈ ತರದ ಒಂದು ಕಲ್ಚರ್ ಯಾಕೆ ಇಲ್ಲಿ ಬರ್ತಾ ಇದೆ ಅನ್ನುವಂಥದ್ದು, ಅದ್ರಲ್ಲೂ ಕೂಡ ರಾಜ್ಯದಲ್ಲಿ, ಅದರಲ್ಲೂ ಕೂಡ ಬೆಂಗಳೂರಲ್ಲಿ ಈ ತರದ ಕಲ್ಚರ್ ಯಾಕೆ ಜಾಸ್ತಿ ಆಗ್ತದೆ ಅನ್ನುವಂಥದ್ದು ಈಗ ಚರ್ಚೆಯ ವಿಷಯವಾಗಿದೆ.
Thank you.